ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. So welcome back to my channel. So ನಮ್ಮ ಬೆಂಗಳೂರು ಅಂತೂ ಫುಲ್ಲು ಮಲೆನಾಡು ಪ್ರದೇಶ ಆಗಿಬಿಟ್ಟಿದೆ ಅಂತಲೇ ಹೇಳಬೇಕು. ಅಷ್ಟು ಧಾರಾಕಾರ ಮಳೆ. ಸೊ ಮಂಗಳೂರಲ್ಲಿ, ಆ ಕಡೆ ದಕ್ಷಿಣ ಕನ್ನಡ ಕಡೆ ಸುರಿಯೋ ಮಳೆ ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಸುರಿತಾ ಇದೆ. ಸೊ ಎಲ್ಲರೂ ಸಹ ಹುಷಾರಾಗಿರಿ, ಕೆಲ್ಸಕ್ಕೆ ಹೋಗೋರು ಹುಷಾರಾಗಿರಿ. ಆ್ಯಂಡ್ ನಾನು ಹೋಗಿದ್ದು ರಾಖಿ ಕಟ್ಟೋದಕ್ಕೆ, ನಮ್ಮ ಅಣ್ಣಗೆ ರಾಖಿ ಕಟ್ಟೋಣ ಅಂತ ಹೇಳಿ ಹೋಗಿದ್ವಿ.
ಎಲ್ಲಿ ಹೋಗಿದ್ರಿ?
ದುತಿ ಅವ್ರ ಅಜ್ಜಿ ಮನೇಲಂತೂ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ಲು.
ಲಾಲ ತರಕ್ ಹೋಗಿದ್ರಾ?
ಸೊ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡೋದು ನೋಡಿ. ಸೊ ಅವಳು ಸೈಕಲಲ್ಲಿ ಇಟ್ಕೊಂಡು ಸೈಕಲಲ್ಲಿ ಆಟ ಆಡಿದ್ಲು, ಮತ್ತು ಓಡಾಡಿಕೊಂಡು ವರಾಂಡದಲ್ಲಿ ಓಡಾಡಿಕೊಂಡು ಆಟ ಆಡ್ಕೊಂಡಿದ್ಲು ಅವಳು.
ಲಂಬ ಇತ್ತ, ಕೋಳಿ ಇತ್ತ? ಲೋಬ ಇತ್ತ? ಅದಕ್ಕೆ ಯಾಕ್ದಾ?
ಆ್ಯಂಡ್ ಅವಳ ಅಜ್ಜಿ ಮನೆ ಅಂದರೆ ತುಂಬಾ ಇಷ್ಟ, ಆರಾಮಾಗಿ ಫ್ರೀಯಾಗಿರ್ಬೋದು.
ಹೋಗಿ ನೀರು ಕುಡಿ ಒಂಚೂರು.
ಮತ್ತು ಅಲ್ಲಿ ಐಟಮ್ಸ್ಗಳೆಲ್ಲ ಕೈ ಕೈಗೆ ಸಿಗುತ್ತೆ ಎಳೆಯೋದಕ್ಕೆ ಅವಳಿಗೆ.
ಕ್ಯಾಚ್ ಹಿಡಿಯುತ್ತಾ?
ಅದಕ್ಕೋಸ್ಕರ ಅಜ್ಜಿ ಮನೆಗೆ ಹೋಗೋಣ, ಅಜ್ಜಿ ಮನೆಗೆ ಹೋಗೋಣ ಅಂತ ಹೇಳ್ತಾನೆ ಇರ್ತಾಳೆ.
ಕ್ಯಾಚ್ ಹಿಡಿಯುತ್ತಾ ಡಾಗಿ?
ಸೊ ನೀವೇ ನೋಡ್ತಿದ್ದೀರಾ ಅನ್ಸುತ್ತೆ ಅವಳು ಹೇಗೆಲ್ಲ ಆಟ ಆಡ್ತಿದ್ದಾಳೆ ಅಂತ ಹೇಳಿ. ಇದೇ ಅವಳ ಹೊಸ ಸೈಕಲ್ಲು. ಸೈಕಲಲ್ಲಿ ಹತ್ತೋದು ಇಳಿಯೋದು ಅಂತ ಅಂದರೆ ಅವಳಿಗೆ ತುಂಬಾ ಇಷ್ಟ. ಆ್ಯಂಡ್ ಪೆನ್ನು ಪೆನ್ಸಿಲ್ ಅಂದರೆ ತುಂಬಾ ಇಷ್ಟ. ನಮ್ಮ ಅಪ್ಪನ ಕೈಯಲ್ಲಿ ಅವಳಿಗೆ ABCD ಬರಿ, ಐ ಬರಿ ಅಂತ ಹೇಳಿ ಪೆನ್ಸಿಲಲ್ಲಿ ಚೂಸಿ ಬರೆಸ್ತಾ ಇದ್ಲು. ಸೊ ಅವ್ರ ತಾತನ ಜೊತೆ ಫುಲ್ಲು ಬರೆಯೋದು, ಆಟ ಆಡೋದು ಎಲ್ಲ ಮಾಡ್ತಾನೆ ಇರ್ತಾಳೆ ಅವಳು. ಸೊ ಎಲ್ಲೋದ್ರೂ ಅವಳು ಪೆನ್ನು ಪೆನ್ಸಿಲ್ ಅಂತೂ ಬಿಡೋದೇ ಇಲ್ಲ. ಕಂಡ್ರೆ ಸಾಕು ನನಗೆ ABCD ಬಿಡಿ, ಐ ಬರಿ, ಡ್ರಾಯಿಂಗ್ ಬರಿ, ಅದು ಇದು ಅಂತ ಹೇಳ್ತಾನೆ ಇರ್ತಾಳೆ. ಸೊ ಅಷ್ಟು ಇಷ್ಟ ಅವಳಿಗೆ ಡ್ರಾಯಿಂಗ್ಸು, ಪೆನ್ನು ಪೆನ್ಸಿಲು, ಬುಕ್ಸ್ ಅಂದರೆ. ಆ್ಯಂಡ್ ಸೈಕಲಲ್ಲೂ ಸಹ ಓಡಿಸ್ಕೊಂಡು ಆರಾಮಾಗಿ ಕುತ್ಕೊಂಡು ಆಟ ಆಡ್ತಾಯಿದ್ಲು. ಸೊ ಹಾಗೆ ಒಂದು ಪಿಕ್ ತೊಗೊಂಡೆ ಅಷ್ಟೇ ಹಾಗೆ. ಆ್ಯಂಡ್ ಅದರಲ್ಲಿ ಮ್ಯೂಸಿಕ್ ಬೇರೆ ಬರುತ್ತೆ, ಇನ್ನೂ ತುಳಿಯೋಕೆ ಬರೋದಿಲ್ಲ ಅವಳು ಸೈಕಲ್ಲು.
ಇಲ್ಲಿ ದತ್ತಿ ತಾ.
ಬಟ್ ಅದು ಇಳಿಯೋದು, ಮ್ಯೂಸಿಕ್ ಹಾಕೋದಷ್ಟೇ. ಆ್ಯಂಡ್ ನಾನು ಕೆಲವೊಂದು ಬುಕ್ಸ್ಗಳನ್ನ ಮನೆಗೆ ತೊಗೊಂಡೋಗೋಣ ಅಂತ ಹೇಳಿ ಯಾವ್ದಾದ್ರು ಬೇಕು ಅಂತ ಹೇಳಿ ಎಲ್ಲ ಬುಕ್ ಬ್ಯಾಗಲ್ಲಿ ಹಾಕ್ದೆ. ಅಷ್ಟರಲ್ಲಿ ಅವಳು ಪೇಂಟಿಂಗ್ ಮಾಡ್ತಾಯಿದ್ಲು. ಸೊ ನೋಡಿ, ಆಲ್ರೆಡಿ ಬರೀತಿದ್ಲು, ಈಗ ಆಲ್ರೆಡಿ ಪೇಂಟಿಂಗ್ ಮಾಡೋ ಕಡೆ ಹೋಗಿದ್ದಾಳೆ. ಸೊ ಅಲ್ಲಿ ಡ್ರಾಯಿಂಗ್ಗಳಿತ್ತಲ್ಲ, ಅದ್ರ ಜೊತೆ ಅವ್ರ ತಾತನ ಜೊತೆ ಕುತ್ಕೊಂಡು ಪೇಂಟಿಂಗ್ ಮಾಡ್ತಾಯಿದ್ಲು. ಸೊ ನಾನು ಅಷ್ಟೇ ಅವಳು ಪ್ರೆಗ್ನೆನ್ಸಿಲಿ ತುಂಬಾ ಕ್ರಾಫ್ಟು, ಪೇಂಟಿಂಗು, ಡ್ರಾಯಿಂಗ್ ಬರೀಬೇಕು ಅಂತ ಆಸೆ ಆಗೋದು. ಸೊ ಅದೇ ಬುದ್ಧಿ ಅವಳಿಗೂ ಬಂದಿದೆ ಅನಿಸುತ್ತೆ. ಅವಳಿಗೂ ಡ್ರಾಯಿಂಗು, ಪೆನ್ಸಿಲು, ಪೇಂಟಿಂಗು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಸೊ ನೋಡಿ ಹೇಗೆ ಮಾಡ್ತಿದ್ದಾಳೆ ಅಂತ ಹೇಳಿ. ಸೊ ದುತಿ ಆರಾಮಾಗಿ ಒನ್ ಡೇ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ಲು, ತುಂಬಾ ಎಂಜಾಯ್ ಮಾಡಿದ್ಲು. ನೀವು ನಿಮ್ಮ ಅಣ್ಣ ರಾಖಿ ಇದ್ದರೆ, ಸೊ ಎಷ್ಟು ವರ್ಷದವರು ಆ್ಯಂಡ್ ಎಷ್ಟು ವರ್ಷದಿಂದ ನೀವು ರಾಖಿ ಕಟ್ತಾ ಇದ್ದೀರಾ?
ಯಾವ ಕಲರ್ ಅದು? ಯಾವ ಕಲರ್ ಅಮ್ಮ ಅದು?